ನೇತಾಜಿಯವರು ಏನಾದರೂ ವಾಪಸ್ ಭಾರತಕ್ಕೆ ಬಂದಿದ್ದರೆ ನೆಹರು ಯಾವ ಕಾರಣಕ್ಕೂ ಕೂಡ ದೆಹಲಿಯಲ್ಲಿ ಕೂತು ಪ್ರಧಾನಮಂತ್ರಿಯಾಗಿ ದೇಶವನ್ನು ಆಳಕ್ಕಾಗ್ತಿರ್ಲಿಲ್ಲ. ಕ್ಷತ್ರ ಕ್ಷತ್ರ ತೇಜವನ್ನು, ಕ್ಷತ್ರಿಯ ಬಲವನ್ನು ಒಪ್ಪುವ ದೇಶ ತಾನು ಒಂದು ಅಲ್ಟಿಮೇಟ್ ಡೇಟ್ ಕೊಡುತ್ತೆ. ಈ ಡೇಟ್ ಒಳಗಡೆ ನೀವು ಹೋಗಿಲ್ಲ ಅಂದರೆ ಇದು ನಮ್ಮದೇ ದೇಶ, ವಿದೇಶಿ ಸೈನಿಕ ಶಕ್ತಿಯವರು ಸಪೋರ್ಟ್ ಮಾಡಿದ್ರು ಮಾಡಲಿ ಅನ್ನುವ ಒಂದು ಆ ಕಾಲಕ್ಕೆ ಮತ್ತು ಈ ಕಾಲಕ್ಕೆ ಅದೊಂದು ಭಾಳ ಎಕ್ಸ್ಟ್ರೀಮ್ ಆದಂಥ ಒಂದು ಡಿಸಿಷನ್. ಹಾಗಾಗಿ ನೇತಾಜಿಯವರು ಏನಾದರೂ ವಾಪಸ್ ಭಾರತಕ್ಕೆ ಬಂದಿದ್ದರೆ ನೆಹರು ಯಾವ ಕಾರಣಕ್ಕೂ ಕೂಡ ದೆಹಲಿಯಲ್ಲಿ ಕೂತು ಪ್ರಧಾನಮಂತ್ರಿಯಾಗಿ ದೇಶವನ್ನು ಆಳಕ್ಕಾಗ್ತಿರ್ಲಿಲ್ಲ. ಯಾಕೆಂದರೆ ಅನೇಕ ದೇಶಗಳು ಈಗಾಗಲೇ ನೇತಾಜಿಯವರ ಒಂದು ನಾಯಕತ್ವವನ್ನು ಮಾನ್ಯತೆ ಮಾಡಿತ್ತು. ಅವರು ಈ established Azad Hind government, Azad Hind Fauj government ಭಾಳ ಮುಖ್ಯವಾಗಿ. ಅದಕ್ಕೆ ಮುಂಚೆ ಗೌರ್ಮೆಂಟನ್ನು ಯಾರೂ ಎಸ್ಟಾಬ್ಲಿಷ್ ಮಾಡಿರಲಿಲ್ಲ. ಹೊಚಿಮಿನ್ ಇತ್ಯಾದಿಯವರು ನೈನ್ಟೀನ್ ಫಾರ್ಟಿ ಫೈವ್ ಸೆಪ್ಟೆಂಬರ್ ಎರಡು ಅಂತ ನನ್ನ ನೆನಪು, ವಿಯೆಟ್ನಾಂನ ಡಿಕ್ಲರೇಷನ್ ಆಫ್ ಇಂಡಿಪೆಂಡೆನ್ಸ್ ಅಂತಾರೆ, ಸ್ವಾತಂತ್ರ್ಯ ದಿನಾಚರಣೆಯನ್ನು ಅವ್ರು ಡಿಕ್ಲೇರ್ ಮಾಡಿಬಿಟ್ರು. ಸ್ವಾತಂತ್ರ್ಯವನ್ನು ಯಾರೂ ಕೊಡಲ್ಲ, ನಾವು ಅರ್ಥ ಮಾಡ್ಕೋ. ಭಾರತದಂಥ ಒಂದು ಈ ಈ ಗಾಂಧಿ, ಈ ಪಟೇಲ್, ನೆಹರು ಇಂಥವರ ಒಂದು ನಾಯಕತ್ವಕ್ಕೆ ಸಿಗಾಕೊಂಡು ನಾವು ಅವಮಾನಕರವಾದ ರೀತಿಯಲ್ಲಿ ಆಗಸ್ಟ್ ಹದಿನೈದಕ್ಕೆ ಒಂದು ಡೇಟನ್ನು ನಾವು ತಗೊಳ್ಳೋ ಸ್ಥಿತಿ ಬಂತು. ಕ್ಷತ್ರ ಕ್ಷತ್ರ ತೇಜವನ್ನು, ಕ್ಷತ್ರಿಯ ಬಲವನ್ನು ಒಪ್ಪುವ ದೇಶ ತಾನು ಒಂದು ಅಲ್ಟಿಮೇಟ್ ಡೇಟ್ ಕೊಡುತ್ತೆ. ಈ ಡೇಟ್ ಒಳಗಡೆ ನೀವು ಹೋಗಿಲ್ಲ ಅಂದರೆ ಇದು ನಮ್ಮದೇ ದೇಶ, ಮತ್ತು ನಿಮ್ಮ ಮೇಲೆ ನಾವು ಯುದ್ಧ ಮಾಡಿ ತೊಗೊಂಡೇ ತೊಗೊಳ್ತೀವಿ. ಆ ರೀತಿ ಹೊಚಿಮಿನ್ ಕೂಡ ನೈನ್ಟೀನ್ ಫಾರ್ಟಿ ಫೈವ್ ಸೆಪ್ಟೆಂಬರ್ ಸೆಕೆಂಡ್ಗೆ ಅವ್ರ ದೇಶಕ್ಕೆ ಅವರೊಂದು ಇಂಡಿಪೆಂಡೆನ್ಸ್ ಡೇ ಡಿಕ್ಲೇರ್ ಮಾಡಿಬಿಟ್ರು. ಆಮೇಲೆ ಯುದ್ಧ ಮಾಡಿ ಓಡಿಸಿದ್ರು ಅವ್ರನ್ನ, ಫ್ರೆಂಚರನ್ನು. ಅದೇ ಕೆಲಸವನ್ನು ನೇತಾಜಿಯವರು ಮಾಡಿದರು. ಈ ಕಾರಣಕ್ಕೆ ಜಿನ್ನಾ ಹೇಳಿದ್ದೇನೆಂದರೆ, ಪಾರ್ಟಿಷನ್ ಆಗುವ ಹಂತ ಮತ್ತು ಪಾರ್ಟಿಷನ್ ಆದಮೇಲೆ ನೇತಾಜಿ ಅಥವಾ ಸಾವರ್ಕರ್ ಇಬ್ಬರಲ್ಲಿ ಒಬ್ಬರೇನಾದರೂ ಆ ಟೇಬಲ್ ಆ ಕಡೆ ಕೂತಿದ್ದರೆ ಮಾತುಕತೆಗೆ ನಾವು ಮಾತುಕತೆನೇ ನಡೀತಿರಲಿಲ್ಲ, ಭಾರತ ವಿಭಜನೆ ಆಗ್ತಾನೇ ಇರಲಿಲ್ಲ ಅಂತ ಹೇಳ್ಬಿಟ್ಟು. ಅಂದರೆ ಮುಳ್ಳನ್ನು ಮುಳ್ಳಿಂದ ತೆಗಿಬೇಕು ಅಥವಾ ಕತ್ತಿಗೆ ಕತ್ತಿಯಿಂದ ಉತ್ತರ ಕೊಡಬೇಕು, ಯುದ್ಧಕ್ಕೆ ಯುದ್ಧದಿಂದ ಉತ್ತರ ಕೊಡಬೇಕು ಅನ್ನುವಂತಹ ಒಂದು ಸಮರ ಒಂದು ಮಾನಸಿಕತೆ, ಒಂದು ವಾರ್ ಮೆಂಟ್ಯಾಲಿಟಿ ಇವರಿಗಿತ್ತು, ನೇತಾಜಿಯವರಿಗಿತ್ತು. ಇದನ್ನು ಮತ್ತು ಅವರು ಇತ್ತು ಅಂತ ಅವ್ರು ಹೇಳ್ತಾ ಕೊಡಲಿಲ್ಲ, ಮಾಡಿ ತೋರಿಸೇ ಬಿಟ್ಟಿದ್ರು ಅವರು. ಇದು ಅವರ ಒಂದು ಆ ಒಂದು ಇನ್ಫ್ಲೂಯೆನ್ಸ್ ಇದೆಯಲ್ಲ, ಏಷ್ಯಾ ಖಂಡದಲ್ಲಿ ಹಬ್ಬಿದಂಥ ಅವ್ರ ಇನ್ಫ್ಲೂಯೆನ್ಸು, ಅದರ ಒಂದು ಪ್ರಖರವಾದ ಬೆಳಕು ನೆಹರುವನ್ನು ತುಂಬ ಸ್ಮಾಲ್ ಲೀಡರ್ ಅನ್ನುವಂತೆ ತೋರಿಸುವ ಎಲ್ಲ ಸಾಧ್ಯತೆ ತೋರಿಸ್ತಾ ಇತ್ತು, ಸಾಧ್ಯತೆ ಏನಿತ್ತು. ಆ ಕಾರಣಕ್ಕೋಸ್ಕರವಾಗಿ ಕೂಡ ನೆಹರು ಕೂಡ ಈ ನೇತಾಜಿಯ ಬರುವುದು ಅಂದರೆ ಭಾರತಕ್ಕೆ ಬರುವುದನ್ನು ಅವರು ಯಾವತ್ತೂ ಸ್ವಾಗತ ಮಾಡೋದಕ್ಕೆ ಅವರು ಇಡೀ ಒಂದು ಹದಿನೇಳು ವರ್ಷದ ಪ್ರಧಾನಮಂತ್ರಿ ಒಂದು ಸೀಟಲ್ಲಿದ್ದಾಗ ಮಾಡೋಕ್ಕೆ ಅವ್ರಿಗೆ ಇಷ್ಟ ಇರಲಿಲ್ಲ. ಅವ್ರು ಬಂದಿದ್ದರೆ ಇವರನ್ನು ಜನ ಜನರೇ ಸ್ಥಾನಪಲ್ಲಟ ಮಾಡುವ ಸಾಧ್ಯತೆ ಇತ್ತು. ಅಂದರೆ ಪ್ರಾರಂಭದಲ್ಲಿ ನೇತಾಜಿ ಮತ್ತು ನೆಹರು ಅವರು ಒಂದೇ ರೀತಿಯಲ್ಲಿದ್ದರು. ಅಂದರೆ ಮೋರ್ ಆಫ್ ರ್ಯಾಷನಲ್ ಅಂತೀವಲ್ಲ, ಹೆಚ್ಚು ವೈಚಾರಿಕವಾದ ರೀತಿಯಲ್ಲಿ ಬ್ರಿಟಿಷರ ಬಗ್ಗೆ ಒಂದು ಕಟುವಾದ ನಿಲುವನ್ನು ಇಟ್ಕೊಳ್ಳೋ ರೀತಿಯಲ್ಲಿದ್ದರು. ಅದ್ರಲ್ಲಿ ಸ್ವಲ್ಪ ಓ ನೇತಾಜಿಯವ್ರದ್ದು ಕಠಿಣ ರೀತಿ ಇರ್ಬೋದು, ಇವ್ರದ್ದು ಮೃದು ಇರ್ಬೋದು, ಏನೇ ಇದ್ರು ಇಬ್ಬರು ಕೂಡ ಒಂದು ರೀತಿ ಸಮಾಜವಾದವನ್ನು ಒಪ್ಕೊಂಡಿದ್ದವರು. ಬೇರೆ ಬೇರೆ ರೀತಿಯ ಸಮಾಜವಾದಗಳಾದ್ರೂ ಸಮಾಜವಾದಿ ಚಿಂತನೆಯನ್ನು ಇಬ್ಬರು ಒಪ್ಕೊಂಡಿದ್ದರು. ಆದರೆ ಕೇವಲ ಸಮಾಜವಾದದ ಚಿಂತನೆಯಿಂದ ಅದನ್ನೇ ರೊಮ್ಯಾಂಟಿಕ್ ಯೋಚನೆ ಮಾಡೋದ್ರಿಂದ ಬ್ರಿಟಿಷರನ್ನು ಓಡಿಸೋಕ್ಕಾಗಲ್ಲ. ಓಡಿಸ್ಬೇಕಾದ್ರೆ ನಾವು we have to go towards more foreign powers like Hitler ಇರ್ಬೋದು, ಮುಸೊಲಿನಿ ಇರ್ಬೋದು, ಯಾರಾದರೂ ಏನಂತೆ ಜಪಾನ್ ಇರ್ಬೋದು. ಈ ರೀತಿಯ ಒಂದು ಭಾರತದ ಬಿಡುಗಡೆಗೆ ಯಾವುದೇ ಒಂದು ವಿದೇಶಿ ಸೈನಿಕ ಶಕ್ತಿಯವರು ಸಪೋರ್ಟ್ ಮಾಡಿದರೂ ಮಾಡಲಿ ಅನ್ನುವ ಒಂದು ಆ ಕಾಲಕ್ಕೆ ಮತ್ತು ಈ ಕಾಲಕ್ಕೆ ಅದೊಂದು ಭಾಳ ಎಕ್ಸ್ಟ್ರೀಮ್ ಆದಂಥ ಒಂದು ಡಿಸಿಷನ್. ಯಾಕೆಂದರೆ ರಾಂಗ್ ಆದರೆ, ತಪ್ಪಾದರೆ ಆ ದೇಶದವರೇ ಬಂದು ಆಳ್ಬೋದು, ಅಂದರೆ ಬ್ರಿಟಿಷರು ಹೋಗಿ ಮತ್ತು ಇಟಲಿಯವರೇ ಆಳ್ಬೋದು ಎಕ್ಸಾಂಪಲ್. ಆ ರೀತಿಯ ರಿಸ್ಕ್ ಕೂಡ ಅವರು ತೊಗೊಳಕ್ಕೆ ಅವ್ರು ರೆಡಿ ಇದ್ದರು. ಇವರಲ್ಲಿ ಹಾಗಿಲ್ಲ. ನೆಹರು ಭಾಳ ವೆರಿ ಕಂಫರ್ಟಬಲ್, ಅಂದರೆ ಭಾಳ ಏನು ಹೇಳ್ತೀರ, ಅದೊಂದು ಅವ್ರದ್ದೊಂದು ಪ್ರೊಟೆಕ್ಟೆಡ್ ಆದಂಥ ಒಂದು ಎನ್ವೈರ್ನಮೆಂಟ್ನಲ್ಲಿ ಅವರು ಇರೋಕ್ಕೆ ನೋಡ್ತಿದ್ರು. ಸೆಕೆಂಡ್ ಒನ್ನು, ಗಾಂಧೀಜಿಗೂ ಮತ್ತು ಇವ್ರಿಗೂ ಸಹ ನೇತಾಜಿಯವ್ರಿಗೂ ಒಂದು ದೂರ ಆಗ್ತಾ ಹೋದ್ರಲ್ಲ, ಆ ಸಮಯದಲ್ಲಿ ನೆಹರು ಮುಂದೆ ಎರಡು ಆಯ್ಕೆ ಇತ್ತು. ಒಂದ, ತನ್ನ ಮಿತ್ರ ನೇತಾಜಿ ಜೊತೆ ಹೆಜ್ಜೆ ಹಾಕಿ ಗಾಂಧಿಗೆ ಸೆಂಡು ಹೊಡೆಯೋದು, ಇಲ್ಲ ನೇತಾಜಿಗೆ ಬೆನ್ನು ತೋರಿಸಿ ಗಾಂಧಿ ಜೊತೆ ಹೋಗೋದು. ಗಾಂಧಿ ಜೊತೆ ಹೋಗೋದು ಪೊಲಿಟಿಕಲಿ ಹೆಚ್ಚು ವ್ಯಾಪಕವಾಗಿ ಲಾಭದಾಯಕ. ಏನು Gandhiji more accepted figure, Gandhiji veteran ಅಂತೀವಲ್ಲ, ಒಂದು ಪ್ರೌಢಾವಸ್ಥೆಗೆ ಬಂದಂಥ ವ್ಯಕ್ತಿ, ಪ್ರಬುದ್ಧ ಏಜಿಗೆ ಬ ಪ್ರಬುದ್ಧ ಅಂದರೆ ನಾನು ವಿಚಾರದಲ್ಲಿ ಹೇಳ್ತಿಲ್ಲ, ವಯಸ್ಸಲ್ಲಿ ಪ್ರಬುದ್ಧತೆಗೆ ಬಂದಂಥ ವ್ಯಕ್ತಿ. ಆದ್ದರಿಂದ ಅವ್ರ ಜೊತೆ ಹೋಗೋದಕ್ಕೆ ಇವರು ಬಯಸ್. ಅಂದರೆ Netaji was a diplomat and Nehru was a strategist. ಅವ್ರಿಗೆ ಶಾರ್ಟ್ ಟರ್ಮ್ ಸ್ಟ್ರಾಟಜೀಸ್ ಬೇಕಿತ್ತು, ಇವ್ರಿಗೆ ಲಾಂಗ್ ಟರ್ಮು ಒಟ್ಟು ದೇಶವನ್ನು ಬಿಡಿಸ್ಬೇಕಂದ್ರೆ ಇವರಿಗೆ ಮದ್ದು ಗುಂಡಿನ ರುಚಿಯನ್ನು ತೋರಿಸಿ ತೋರಿಸ್ಬೇಕು ಬ್ರಿಟಿಷ್ನವ್ರಿಗೆ. ಅಲ್ಲಿ ತನಕ ಅವರು ಅದು ಹೇಳ್ತಾರಲ್ಲ, ಲಾತೊಂಕಿ ಬೂತ್ ಬಾತೊಂಕು ನಹಿ ಮಾನೇಗ ಅಂತ. ಆ ರೀತಿ ಬ್ರಿಟಿಷ್ನವ್ರ ಬುದ್ಧಿ ಕಲಿಸ್ಬೇಕಂದ್ರೆ ಅವ್ರಿಗೆ ನಾವು ಯುದ್ಧದ ಘೋಷ, ವಾರ್ ಕ್ರೈ, ಚಲೋ ದಿಲ್ಲಿ, ನೀವು ರಕ್ತವನ್ನು ಕೊಡಿ ನಾನು ಸ್ವಾತಂತ್ರ್ಯವನ್ನು ಕೊಡುತ್ತೇನೆ. ಇದು ನಮಗೆ ಹದಿನೆಂಟುನೂರ ಐವತ್ತೇಳರಲ್ಲಿ ಮಾರೋ ಫಿರಂಗಿಕೋ ಅಂತಿತ್ತು. ಆಡದು ಮುಗಿಸ್ತಾ ಇದೆ ಬ್ರಿಟಿಷ್ನವ್ರನ್ನ ಒಂದೇ ಮಾತಿನಲ್ಲಿ, ಮಾರೋ ಫಿರಂಗಿಕೋ. ನೇತಾಜಿಯವರದ್ದು ನಮ್ಮ ಪುಸ್ತಕ ಮಾಡುವಾಗ ಕೂಡ ನಾವು ಒಂದು ಆರ್ಮಿಯ ಡ್ರೆಸ್ ಇರೋದನ್ನೇ ಅದೇ ಕಾರಣಕ್ಕೆ ಹಾಕಿದ್ದು. ನಾನು ಮಹಾಕಾಲ ಒಂದು ಪುಸ್ತಕವನ್ನು ಕಾದಂಬರಿಯ ರೂಪದಲ್ಲಿ ಬರೆಯುವಾಗ. ಹೀಗಾಗ್ಬಿಟ್ಟು ಯುದ್ಧದಿಂದಲೇ ದೇಶವನ್ನು ಬಿಡುಗಡೆ ಮಾಡಬಹುದು ಅನ್ನುವ ವಿಷಯದಲ್ಲಿ ಇಬ್ಬರಿಗೂ ವ್ಯತ್ಯಾಸ ಇತ್ತು. ಆ ವ್ಯತ್ಯಾಸ ಇತ್ತು ಮತ್ತು ಪ್ರಾರಂಭದ ದಿನಗಳಲ್ಲಿ ಮಿತ್ರತ್ವ ಇತ್ತು. ಮತ್ತು ಆ ಮಿತ್ರತ್ವವನ್ನು ಇವರೇನೂ ನಿಭಾಯಿಸಲಿಲ್ಲ, ನೇತಾಜಿ ಅವರ ವಿಷಯದಲ್ಲಿ ನಿಭಾಯಿಸಲಿಲ್ಲ. ಸಂದರ್ಭ ಬಂದಿದ್ದರೆ ಮೋಸ್ಟ್ಲಿ ಬ್ರಿಟಿಷ್ನವರಿಗೆ ಹಿಡಿದುಕೊಡುವ ಎಲ್ಲ ಸಾಧ್ಯತೆಗಳು ಇತ್ತು. ನೆಹರು ಅವರ ಒಟ್ಟಾರೆ ಸಿಕ್ಕಿರುವ ಪತ್ರಗಳು, ಅವರ ಕರೆಸ್ಪಾಂಡೆನ್ಸು ಇವುಗಳನ್ನು ನೋಡಿದಾಗ, ಏಕೆಂದರೆ ಮೋರಾರ್ಲೆಸ್ ಭಾರತಕ್ಕೆ ಪೂರ್ಣ ಸ್ವರಾಜ್ಯ, ಹಾಂ ಇನ್ನೊಂದು ಭಾಳ ಮುಖ್ಯವಾದ ವ್ಯತ್ಯಾಸ, ಭಾರತಕ್ಕೆ ಪೂರ್ಣ ಸ್ವರಾಜ್ಯವನ್ನು ಬೇಕು ಅನ್ನೋ ವಿಷಯದಲ್ಲಿ ಗಾಂಧೀಜಿ ಒಪ್ತಾ ಇರಲಿಲ್ಲ. ಆದರೆ ಒಂದು ಕಾಲಕ್ಕೆ ನೆಹರು ಮತ್ತು ನೇತಾಜಿ ಒಪ್ತಾ ಇದ್ರು. ಮುಂದಕ್ಕೆ ನೆಹರು ಕೂಡ ಗಾಂಧೀಜಿ ಜೊತೆ ಸೇರಿಕೊಂಡು ಡೊಮಿನಿಯನ್ ಸ್ಟೇಟಸ್ ಒಪ್ಕೊಂಡ್ರು, ಸಾಮ್ರಾಜ್ಯಾಂತರ್ಗತ ಸ್ವಾತಂತ್ರ್ಯ.
ಹಾಗಾಗಿ ನಮ್ಮ ಬಜೆಟ್ ಸ್ವಾತಂತ್ರ್ಯ ಬಂದಂಥ so called nineteen forty seven ಆದಮೇಲೆ ಕೂಡ ಎರಡು ಮೂರು ವರ್ಷ ನಮ್ಮ ನ್ಯಾಷನಲ್ ಬಜೆಟ್ ಇಂಗ್ಲೆಂಡ್ಗೆ ಹೋಗ್ತಿತ್ತು. ಅವರು ಅಪ್ರೂವ್ ಮಾಡಿದ್ಮೇಲೆ ಇಲ್ಲಿಗೆ ಅಪ್ರೂವ್ ಆಗ್ತಿತ್ತು. ಮತ್ತು ಚಕ್ರವರ್ತಿ ರಾಜಗೋಪಾಲಾಚಾರ್ಯವ್ರನ್ನ ಭಾರತದ ಅಂದರೆ ಮೌಂಟ್ ಬ್ಯಾಟನ್ ಆದಮೇಲೆ ಗವರ್ನರ್ ಜನರಲ್ ಆಗಬೇಕಾದ್ರೆ ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದು ಇಂಗ್ಲೆಂಡಿನ ರಾಣಿ ರಾಜ, ಭಾರತದ ಜನ ಜನತೆ ಅಲ್ಲ. ಈ ಎಲ್ಲ ಸಂದರ್ಭಗಳನ್ನು ನೋಡಿದಾಗ ನೇತಾಜಿಯವರ ಜೊತೆಗಿನ ವೈಯಕ್ತಿಕ ಸ್ನೇಹವನ್ನು ಮತ್ತು ವೈಚಾರಿಕ ಒಂದು ಸ್ನೇಹವನ್ನು ನೆಹರು ಯಾವತ್ತೂ ಕಂಟಿನ್ಯೂ ಮಾಡಲಿಲ್ಲ. ವಾ your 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 war criminal ಅಂತ ಹೇಳೋರು ಅಟ್ಲಿಯವರಿಗೆ ಬರೆದಿರೋ ಪತ್ರ ಇದೆ ನೆಹರು ಅವರು, ಅದು ಕೂಡ ನಾನು ಪುಸ್ತಕದಲ್ಲಿ ಹಾಕಿದ್ದೀನಿ. So your war war criminal, ನಿಮ್ಮ ಯುದ್ಧಾಪರಾಧಿ ಅಂತ ಹೇಳಿದಾಗ ಏನು ಅರ್ಥ ಬರುತ್ತೆ? ನಿಮ್ಮ ಒಂದು ಸಂದರ್ಭ ಬಂತು ಅಂತ ಹೇಳಿದ್ರೆ ಅವರನ್ನು ನಾವು ನಿಮ್ಮ ವಶಕ್ಕೆ ಕೊಡಬಹುದು ಅನ್ನೋ ರೀತಿಯ ಅರ್ಥವೇ ಬರುತ್ತೆ ಆ್ಯಕ್ಚುಲಿ. ಹಾಗಾಗಿ ನೆಹರು ಅವರು ಭಾರತದಲ್ಲಿ ಅಧಿಕಾರದಲ್ಲಿ ಇರುವ ತನಕ ನೇತಾಜಿಯವರು ಭಾರತದ ಒಳಕ್ಕೆ ಬಂದರೂ ಅವರು ಗುಪ್ತವಾದ ರೀತಿಯಲ್ಲಿ ಜೀವನ ಮಾಡಬೇಕಾಗಿತ್ತು ಅನಿವಾರ್ಯವಾಗಿತ್ತು.